ನೀವು ಕಲ್ತಿರೋದು ಅಗ್ರಿಕಲ್ಚರ್ ಬೇಸ್, ಅಲ್ಲಿಂದ ಲ್ಯಾಂಗ್ವೇಜ್ ಬರೋದು ಅಂದರೆ ಆ ಜರ್ನಿ ಬಗ್ಗೆ ಒಂದು ಸ್ವಲ್ಪ ಹೇಳಿ ಸರ್.
ನಂದು ನಮ್ಮ ಮನೆ ಭಾಷೆ ಕನ್ನಡ ಆದರೂ ಕೂಡ ಒಂದಷ್ಟು ತುಳು ಇನ್ಫ್ಲುಯೆನ್ಸ್ ಇತ್ತು.
ಹ್ಞೂ ಹ್ಞೂ
ನಮ್ಮ ತನ್ನ ತಂದೆ ಕಡೆಯಿಂದ ತುಳು ಇನ್ಫ್ಲುಯೆನ್ಸ್ ಇತ್ತು, ತಾಯಿ ಕಡೆಯಿಂದ ಹಿಂದಿ ಇನ್ಫ್ಲುಯೆನ್ಸ್ ತುಂಬ ಇತ್ತು. ನಮ್ಮ ಅಮ್ಮ ಸ್ಕೂಲಲ್ಲಿ ಹಿಂದಿ ಕಲಿಸ್ತಾ ಇದ್ರು, ಹಾಗೆ ಅವ್ರು ತುಂಬ ಹಿಂದಿ ಸಿನಿಮಾ ನೋಡ್ತಾ ಇದ್ರು.
ಹ್ಞೂ ಹ್ಞೂ ಹ್ಞೂ
ಸೊ ನಮ್ಮ ಮನೇಲಿ ಲ್ಯಾಂಗ್ವೇಜ್ ಬೇರೆ ಬೇರೆ ಭಾಷೆಗಳು ತುಂಬ ಮಾತಾಡೋದೆಲ್ಲ ಇತ್ತು. ಹಾಗಾಗಿ ನನಗೆ ನ್ಯಾಚುರಲಿ ಲ್ಯಾಂಗ್ವೇಜ್ಗಳ ಕಡೆ ಒಂದು ಇಂಟ್ರೆಸ್ಟ್ ಇದ್ದೇ ಇತ್ತು. ನನಗೆ ಅದೇ ಇದರಲ್ಲಿ ವಸುಧೇಂದ್ರ ಅವ್ರದ್ದು ಪರಿಚಯ ಆಯಿತು, ಚಂದ ಪುಸ್ತಕ ವಸುಧೇಂದ್ರ ಅವ್ರ ಪರಿಚಯ ಆಗಿದ್ದು.
ಹ್ಞೂ ಹ್ಞೂ
ಅವ್ರಿಗೂ ನಾನು ಕೆಲವು ನಂದು ಕೆಟ್ಟ ಕೆಟ್ಟ ಕತೆಗಳನ್ನೆಲ್ಲ ಬರ್ದು ಕಳಿಸ್ತಿದ್ದೆ, ಅವ್ರು ಅದಕ್ಕೆ ರಿವ್ಯೂ ಮಾಡ್ತಾ ಇದ್ರು. ನಾವು ಕೆಲಸ ಮಾಡೋದು ಗೂಗಲ್ ಟ್ರಾನ್ಸ್ಲೇಷನ್ಸ್ಗೋಸ್ಕರ, ಗೂಗಲ್ ಟ್ರಾನ್ಸ್ಲೇಟ್ ಅಲ್ಲ, ಬಟ್ ಗೂಗಲ್ ಪ್ರಾಡಕ್ಟ್ದು ಕಂಟೆಂಟ್ನ ಕನ್ನಡ ಟ್ರಾನ್ಸ್ಲೇಟ್ ಮಾಡೋ ಕೆಲಸ ಆಗಿರೋದ್ರಿಂದ ಅಲ್ಲಿ ಫಿಕ್ಸ್ಡ್ ಗ್ಲಾಸರಿ ಇರುತ್ತೆ, ಅಲ್ಲಿ ನಾವು ಏನೂ ಆಟ ಆಡೋಕ್ಕೆಲ್ಲ ಆಗಲ್ಲ.
ಹ್ಞೂ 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 ಒಂದು ಮುಕ್ಕಾಲು ವರ್ಷದಲ್ಲಿ ನಿದ್ದೆಗೆಡಿಸಿದಂಥ ಸಂದರ್ಭ ಯಾವುದಾದ್ರೂ ಇದೆಯಾ? ನಿದ್ದೆಯಿಂದ ಸಡನ್ ಆಗಿ ಓ ಇದು ಈ ಥರ ಬಂದರೆ ಚೆನ್ನಾಗಿರುತ್ತೆ, ಅದನ್ನು ಈ ಥರ ಬರಿಬೇಕು ಅಂತ.
ಆ್ಯಕ್ಚುಲಿ ತುಂಬ ನಮಗೆ ಕಾಟ ಕೊಟ್ಟಿದ್ದಂತಂದರೆ ಮೊದಲನೇ ಅದೊಂದು ಪೂರ್ವಕಥನ.
ಉತ್ತರ ಭಾರತದಲ್ಲಿ ಇರುವಂತಹ ಶೈಲಿಯ ನಕ್ಸಲೈಟ್ ಲೋಕವೇ ಬೇರೆ, ಇಲ್ಲಿ ಓದೋರ್ ಲೋಕನೇ ಬೇರೆ. ಅದೆರಡು ಕಲ್ಚರಲ್ ಡಿಫ್ರೆನ್ಸಸ್ ಇದ್ದೇ ಇರುತ್ತೆ. ಸೊ ಅದು ನೀವು ಬರಿಬೇಕಾದ್ರೆ ಯಾವ ಥರ ಬ್ಯಾಲೆನ್ಸ್ ಮಾಡಬೇಕಾಗಿತ್ತು?
ಆ ಕಾರಿಡಾರ್ ಬಿಟ್ಟವ್ರಿಗೆ ಅದು ತೀರಾ ಅದು ಡಿಕ್ಷನರಿಯಲ್ಲಿ ಬಳಸಿರುವಂಥದ್ದು. ನಾವು ಬಳಸಿದ್ದೀವಿ, ಎರಡು ಮೂರು ಸಲ ಜಗಳ ಕೂಡ ಆಯ್ತದು.
ಹಾಂ. ಹ್ಞೂ.